ಹೈಕಮಾಂಡ್ ಕ್ಲಾಸ್ ಬೆನ್ನಲ್ಲೇ ರಾಜಣ್ಣ ಯೂ ಟರ್ನ್ ತಗೊಂಡ್ರಾ? ಹನಿ ಟ್ರಾಪ್ನ ಎಲ್ಲಾ ದಾಖಲೆಗಳು ನನ್ನ ಹತ್ರ ಇದೆ ಅಂತ ಹೇಳಿದ್ರು ಇದೇ ರಾಜಣ್ಣ ಆನ್ the floor, ಸದನದ ಒಳಗೆ. ಈಗ ಹನಿ ಟ್ರಾಪ್ನ ಯಾವುದೇ ಸಾಕ್ಷ್ಯವನ್ನ ರಾಜಣ್ಣ ಕೊಟ್ಟಿಲ್ಲ, ಯಾಕೆ? ಪರಮೇಶ್ವರ್ ಅವ್ರಿಗೆ ಮೂರು ಪುಟಗಳ ಮನವಿಯನ್ನ ಮಿನಿಸ್ಟರ್ ಕೊಟ್ಟಿದ್ದಾರೆ. ಕೇಸ್ ಬಯಲಿಗೆ ಬರ್ತಾ ಇದ್ದಂತೆ ಅಬ್ಬರಿಸಿದ್ರು ರಾಜಣ್ಣ. ಬರೋಬ್ಬರಿ ನಲವತ್ತೆಂಟು ಜನ ಹನಿ ಟ್ರಾಪ್ನಲ್ಲಿ ಸಿಗಾಕೊಂಡಿದ್ದಾರೆ, ಸಾಕ್ಷಿ ಸಮೇತ ಅವರ ಮುಖವನ್ನ ಬಯಲು ಮಾಡ್ತೀನಿ ಅಂತ ಹೇಳಿದ್ರು. ಸಾಲು ಸಾಲು ಗಂಭೀರ ಆರೋಪ ಮಾಡಿದ್ರು ರಾಜಣ್ಣ. ದೂರ್ ಕೊಡ್ತೀನಿ ಅಂದಿದ್ರು. ಬಟ್ ರಾಜಣ್ಣ ನಿನ್ನೆ ಕೊಟ್ಟಿದ್ದು ದೂರಲ್ಲ, ಬದಲಿಗೆ ಮನವಿಯ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಸಹಾಯಕತೆಯನ್ನ ತೋರಿಸಿಕೊಂಡಂಗೆ ಕಾಣಿಸ್ತಾ ಇದೆ. ರಾಜಣ್ಣ ಪುತ್ರ ಕೂಡ ಇತ್ತೀಚೆಗೆ ಸೈಲೆಂಟ್ ಆಗಿದ್ದಾರೆ. ಯಾಕೆ? ಹನಿ ಟ್ರಾಪ್ಗೆ ಪ್ರಯತ್ನ ನಡೆದಿದೆ ಅಂತ ಹೇಳಿದ ರಾಜಣ್ಣ honey trap ಆಗೇ ಬಿಟ್ರಾ ಗೊತ್ತಿಲ್ಲ. ಒಂದು ಒಂದು ಅನುಮಾನ, ಯಾಕೆ ಮನವಿ ರೀತಿಯಲ್ಲಿ ಇದೆ ಅದಿದೆ ಅನ್ನೋದಕ್ಕೆ ನೋಡ್ತಾ ಇದೀವಿ. ಮಗದೊಂದು ಕಡೆ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅಂತಾರಲ್ಲ, ಆ ರೀತಿಯಲ್ಲಿ ಎಲ್ಲಾದ್ರೂ ಸಚಿವ ಸ್ಥಾನ ಹೋಗ್ಬಿಟ್ರೆ, ಕಾರ್ಯವೈಖರಿ ಪ್ರಶ್ನೆ ಮಾಡಿ ಇರುವಂತಹ ಕುರ್ಚಿಯನ್ನ ಕುತ್ಕೋ ಕಿತ್ಕೋಬಿಟ್ರೆ, ಅದಕ್ಕಿಂತ ಮುಂಚೆ ನಾನು ಇನ್ನೊಂದು ಈ ರೀತಿಯ ಒಂದು ಅಸ್ತ್ರ ಪ್ರಯೋಗ ಮಾಡೋಣ ಅಂತ ಸಿದ್ದು ಆಪೋಸಿಟ್ ಟೀಮ್ಗೆ ಏನೋ ಒಂದು ಸಂದೇಶ ಕೊಡಕ್ ಹೋಗಿ ಆ ಟ್ರ್ಯಾಪ್ ಅಲ್ಲಿ ರಾಜಣ್ಣ ಅವರು ಸಿಗಾಕೊಂಡ್ರ ಗೊತ್ತಿಲ್ಲ. ಎರಡನೇದು, ಸಿ ಡಿ ಇದೆ, C C T V footage ಇದೆ, ಲೇಡಿ ಯಾರು ಅಂತ ಗೊತ್ತು, ಎಲ್ಲರನ್ನೂ ಬಯಲು ಮಾಡ್ತೀನಿ, ಎಲ್ಲರ ಮುಖ ಮುಖವಾಡವನ್ನ ಅಂದ ಅಂತ ಹೇಳಿದ ರಾಜಣ್ಣ ಈಗ ನೋಡಿದ್ರೆ ಅದು ಯಾರೋ ಬ್ಲೂ ಟಾಪು ಬ್ಲೂ ಜೀನ್ಸ್ ಹಾಕೊಂಡು ವಿತ್ ಮೇಕಪ್ ಬಂದಿದ್ರು, ಹೈಕ ಹೈಕೋರ್ಟ್ನ ಲಾಯರ್ ಅಂದ್ರು, ಪೊಲೀಸರು ಫೋಟೋ ತೋರಿಸಿದ್ರೆ ಗುರ್ತು ಹಿಡಿತೀನಿ ಅನ್ನೋ ರೀತಿಯಲ್ಲಿ ಕತೆ ಕಟ್ತಾ ಇದ್ದಾರೆ. ಯಾಕೆ ಯೂ ಟರ್ನ್ ತಗೊಂಡಿದ್ ಯಾಕೆ? ರಾಜಣ್ಣ ಏನಾದ್ರು ಟ್ರ್ಯಾಪ್ ಆಗಿದಾರಾ?